ಸುಶೀಲಮ್ಮನವರಂತಹ ಒಬ್ಬ ಅತ್ಯಂತ ಶ್ರೇಷ್ಠ ಸೇವಾ ಧುರೀಣಿಯಿಂದ ಬಹಳ ವಿಸ್ತೃತವಾಗಿ ಬೆಳೆದು 50 ವರ್ಷಗಳ ಕಾಲ ನಿರಂತರವಾಗಿ ಸಹಸ್ರಾರು ಅನಾಥ ಮಕ್ಕಳಿಗೆ, ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ತಮ್ಮ ಕುಟುಂಬದಿಂದ ದೂರ ಆಗಿ ಯಾವುದೇ ಆಶ್ರಯ ಇಲ್ಲದೆ ಇರುವಂತಹ ಅಬಲೆಯರಿಗೆ ಒಂದು ವಿಶಿಷ್ಟವಾದ ಆಶ್ರಮ, ಅಬಲಾಶ್ರಮ ಅಂತಂದರೂ ತಪ್ಪೇನಿಲ್ಲ. ಅಂತಹ ಸೇವಾಶ್ರಮವನ್ನು ಸ್ಥಾಪನೆ ಮಾಡಿದಂಥ ಹಿರಿಮೆ ಸುಶೀಲಮ್ಮನವ್ರಿಗೆ ಸಲ್ಲುತ್ತೆ. 86 ವರ್ಷದ ಈ ಪ್ರಾಯದಲ್ಲಿಯೂ ಸೇವೆ ಅನ್ನೋದೇ ಅವರ ಉಸಿರಾಗಿದೆ. ನಾನು ಅವರನ್ನು ಸುಮಾರು 30-35 ವರ್ಷಗಳಿಂದ ಬಲ್ಲೆ. ಅಂದಿನಿಂದ ಇಂದಿನವರೆಗೆ ಅವರ ಒಡನಾಟ ಇದೆ. ಅವರಿಗೆ 3 ರಾಷ್ಟ್ರಪತಿಗಳು ರಾಷ್ಟ್ರಮಟ್ಟದ ಪ್ರಶಸ್ತಿ, ಒಂದು ದುರ್ಗಾದಾಸ್ ಪ್ರಶಸ್ತಿ, ಡಾಕ್ಟರ್ ಅಂಬೇಡ್ಕರ್ ಪ್ರಶಸ್ತಿ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಪ್ರಶಸ್ತಿ, ಈ 3 ಪ್ರಶಸ್ತಿಗಳನ್ನು ಆರ್.ವಿ. ವೆಂಕಟರಾಮನ್ ಅವರಿಂದ, ಜೈಲ್ ಸಿಂಗ್ ಅವರಿಂದ, ಪ್ರಣಬ್ ಮುಖರ್ಜಿ ಸ್ವೀಕರಿಸಿದಂಥ ಮಹಿಳೆ. ಇವತ್ತು ಶ್ರೀರಾಮ ಅನ್ನುವಂಥ ಒಂದು ಪ್ರಶಸ್ತಿಯ ಬಗ್ಗೆನೂ ಪೂಜ್ಯ ಶ್ರೀಗಳು ಘೋಷಣೆ ಮಾಡಿದ್ದಾರೆ. ಅವರ ಆಶ್ರಮ ಒಂದು ಚಿಕ್ಕ ಗುಡಿಸಲಿನಿಂದ ಪ್ರಾರಂಭವಾದಂಥದ್ದು ಇವತ್ತು ಅಷ್ಟು ದೊಡ್ಡ ರೀತಿಯಲ್ಲಿ ಬೆಳೀಲಿಕ್ಕೆ ಕಾರಣ ಏನು ಅಂದರೆ ಸುಶೀಲಮ್ಮನವರ ಸರ್ವಸಮರ್ಪಣಾ ಭಾವ ಮತ್ತು ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಆ ಒಂದು ಸಹಬಾಳ್ವೆಯ ಸೂತ್ರವನ್ನು ಅವರು ಇವತ್ತು ಪ್ರತಿಪಾದನೆ ಮಾಡಿದ್ದಾರೆ. ಅವರ ಇವತ್ತು ಆಶ್ರಮದಲ್ಲಿ ಅನೇಕ ಕೌಶಲ್ಯದ ಭಾಳಷ್ಟು ಜನ ಹೆಣ್ಣು ಮಕ್ಕಳು ವೃತ್ತಿ ಇಲ್ಲದೆ ದಿಕ್ಕಿಲ್ಲದೆ ಇರತಕ್ಕಂಥ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬಂದು ಅವರ ಅನೇಕ ರೀತಿಯ ಕೌಶಲ್ಯವನ್ನು ಕಲಿಸುವ ಮೂಲಕ ಅವರಿಗೆ ಸ್ವಾವಲಂಬನೆಯ ಪಾಠವನ್ನು ಸಹ ಅವರು ಮಾಡ್ತಾ ಇದ್ದಾರೆ. ಹೀಗೆ ಸ್ವಾವಲಂಬನೆ, ಸ್ವಾಭಿಮಾನ ಮತ್ತು ಸಮಾನತೆಯ ಸೂತ್ರಗಳನ್ನು ತಮ್ಮ ಆಶ್ರಮದ ಮೂಲಕ ಆ ಸಂದೇಶ ನೀಡ್ತಾ ಇರುವ ಸುಮಂಗಲಿ ಸೇವಾಶ್ರಮಕ್ಕೆ 50 ವರ್ಷದ ಒಂದು ಸಾರ್ಥಕ್ಯವಾದಂತಹ ಒಂದು ಉತ್ಸವ ಇವತ್ತು ನಡೆದಿದೆ. ನಾನು ಸುಶೀಲಮ್ಮನವರನ್ನು ಅಭಿನಂದಿಸ್ತೇನೆ. ಈ ಸಮ್ಮಾನಕ್ಕೆ ಬಂದಂಥ ನಿಮ್ಮನ್ನು ಅಭಿನಂದಿಸ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನೋ ಹಾಗೆ ಕನ್ನಡ ರಾಜ್ಯೋತ್ಸವವನ್ನು ಇನ್ನೆರಡು ದಿನಗಳಲ್ಲಿ ನಾವು ಆಚರಿಸ್ತಾ ಇದ್ದೇವೆ, ನವೆಂಬರ್ 1ರಂದು. ಕನ್ನಡ ರಾಜ್ಯೋತ್ಸವ ನಮ್ಮ ಕನ್ನಡಿಗರ ಒಂದು ಅಸ್ಮಿತೆಯ ಸಂಕೇತ. ಅದು ಹಚ್ಚೇವು ಕನ್ನಡದ ದೀಪ ಅನ್ನುವ ಡಿ.ಎಸ್. ಕರ್ಕಿಯವರ ಮಾತಿನಂತೆ ಮತ್ತೆ ಮತ್ತೆ ನಾವು ಕನ್ನಡದ ಹಣತೆಯನ್ನು ಹಚ್ತೇವೆ, ಹಚ್ಚಿದ ಹಣತೆಯನ್ನು ಆರದೆ ಹಾಗೆ ಸಂರಕ್ಷಿಸ್ತೇವೆ ಅನ್ನುವ ಸಂಕಲ್ಪ ತೊಡತಕ್ಕಂಥ ದಿನ ಕರ್ನಾಟಕದ ರಾಜ್ಯೋತ್ಸವದ ದಿನ, ಕನ್ನಡ ರಾಜ್ಯೋತ್ಸವ ದಿನ.
ಈ ದಿನ, ಈ ಶುಭ ದಿನ ಕರ್ನಾಟಕದ ಏಕೀಕರಣಕ್ಕೆ ದುಡಿದಂಥ ಮಹಾನುಭಾವರನ್ನು, ಹಾಗೆಯೇ ಕರ್ನಾಟಕ ಅಂತ ಹೆಸರಿಟ್ಟಲಿಕ್ಕೆ ಕಾರಣಕರ್ತರಾದಂಥ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ದೇವರಾಜ ಅರಸರು ಅವರನ್ನು ಮತ್ತು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳುವ ಮೂಲಕ ಏನು ಮಹಾನುಭಾವರೆಲ್ಲ ಸೇರಿ ತಮ್ಮ ತ್ಯಾಗ ಮಾಡಿ ಅನೇಕ ಸಂಸ್ಥೆಗಳನ್ನು ಸಂಸ್ಥಾಪನೆ ಮಾಡಿ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇಂಥ ಸಂಸ್ಥೆಗಳನ್ನು ಸ್ಥಾಪನೆ ಮಾಡೋ ಮೂಲಕ ಕನ್ನಡದ ಜಾಗೃತಿ ನಿತ್ಯ ನಿರಂತರವಾಗಿರುವಂತೆ ಮಾಡಿದಂಥ ಎಲ್ಲ ಆ ಮಹಾನ್ ಕನ್ನಡ ಸಾಧಕರನ್ನು ನಾವು ಗೌರವಿಸುವಂಥ, ಅವರನ್ನು ಸ್ಮರಿಸಿಕೊಳ್ಳುವಂಥ ದಿನ. ಹಾಗೆಯೇ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಹಿರಿಮೆ ಉಳ್ಳಂಥ ನಮ್ಮ ಭಾಷೆಗೆ ನಾವು ಸದಾಕಾಲ ಪ್ರೀತಿಸಬೇಕು, ಭಾಷೆಗೆ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ ಎಲ್ಲ ಸಮಸ್ತ ಜನರಿಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕಳಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ತುಂಬ ಖುಷಿ ಆಗುತ್ತೆ. ಎಲ್ಲ ಮಕ್ಕಳಿಗೂ ಅಮ್ಮ ಆಗಿ ಎಲ್ಲರಿಗೂ ಕೂಡ ಅದು ಒಂದು ಆಸರೆ ನೀಡ್ತಾ ಇರೋದು ಎಲ್ಲರಿಗೂ ಖುಷಿ ವಿಷಯ. ಆಮೇಲೆ ಎಷ್ಟೋ ಜನ ಮಕ್ಕಳಿಗೆ ಎಜುಕೇಷನ್ ಆಗಲಿ, ಒಂದು ವ್ಯವಸ್ಥೆ ಎಲ್ಲ ಕೂಡ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿ ಇದೆ. ಅದರಲ್ಲಿ ನಾವು ಕೂಡ ಅಲ್ಲೇ ಓದಿದಂಥ ಮಕ್ಕಳು. ನಾವು ಕೂಡ ಅಲ್ಲೆಲ್ಲ ಬೆಳ್ದು ಓದಿ ನಮ್ಮನ್ನು ಕೂಡ ಒಂದು ಮಟ್ಟಕ್ಕೆ ಒಂದು ಸ್ಫೂರ್ತಿಯಾಗಿ ಮಾಡಿದ್ದಾರೆ. ಸೊ ನಮಗೆಲ್ಲ ತುಂಬ ಖುಷಿ ಇದೆ. So I am very very grateful for this opportunity.
ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅಲ್ಲಿ ಎಲ್ಲರಿಗೂ ಕೂಡ ನಮಗೆ ಅಂತಲ್ಲ, ಎಲ್ಲ ಥರ ಜನಗಳಿಗೆ, ಯಾರು ಜಾತಿ ಅದೆಲ್ಲ ಲೆಕ್ಕಕ್ಕೆ ಇಲ್ಲ. ಬಟ್ ಎಲ್ಲ ಥರನೂ ಕೂಡಿಸ್ಕೊಂಡು ಒಂದು ಯಾವ ಥರ ಅಂದರೆ ಒಂದು ಎಲ್ಲ ಕುಟುಂಬ ಥರ ನೋಡ್ಕೊತಾರೆ.
ಫ್ಯಾಮಿಲಿ, ಕುಟುಂಬಕ್ಕೆ.
ಎಲ್ಲ ಫೆಸಿಲಿಟೀಸು ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಬೆಳ್ದು ಬಂದಿರೋರಿಗೆ ಮಾತ್ರ ಅದು ಗೊತ್ತಿರುತ್ತೆ. ನಮ್ಮ ಮನೇಲೂ ಕೂಡ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅಲ್ಲಿ ಕೂಡ ಸಿಕ್ಕಿರುವಷ್ಟು ಪುಣ್ಯ ಯಾರಿಗೂ ಇಲ್ಲ ಅಂತ ನನಗನ್ಸುತ್ತೆ.
ಇವರು ಡಾಕ್ಟರ್ ಬಿಂದುಶ್ರೀ ಅಂತ. ಸಿಕ್ಸ್ತಲ್ಲಿ ನಮ್ಮಲ್ಲಿಗೆ ಬಂದಿದ್ದು ಬಿಂದುಶ್ರೀ. ಈಗ ಅವರು ಫಸ್ಟ್ ಬಂದಾಗ ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ ಹೆದರ್ತಾ ಇದ್ರು. ಈಗ ಅಮೆರಿಕಾಗೆ ಒಬ್ಬರೇ ಹೋಗಿ ಡಾಕ್ಟ್ರಾಗಿ ಈಗ ಮತ್ತೆ MD ಮಾಡಿ ಬಂದಿದ್ದಾರೆ. ಮತ್ತೆ ಇವ್ರದ್ದು ಸರ್ವೀಸು ಸಮಾಜಕ್ಕೆ ಕೊಡಲಿ ಅಂತ ಹಾರೈಸ್ತೀವಿ.
ಸರ್, ಮೇಡಮ್, ಸುವರ್ಣ ಸಂಭ್ರಮದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸುವರ್ಣ ಸಂಭ್ರಮ ನೀವೆಲ್ಲರೂ ದಾನಿಗಳಿಂದ ಹಿಡಿದು ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಎಲ್ಲ ಡೋನರ್ಸು ಬಂದಿದ್ದಾರೆ. ಇವತ್ತು ನಾವು ಎಷ್ಟು ಜನರಿಗೆ ಅಟೆಂಡ್ ಮಾಡಿದ್ವಿ ಅಂತ ಗೊತ್ತಿಲ್ಲ. ಮತ್ತು ನಮ್ಮ ಜೊತೆಲಿ ಇಲ್ಲಿ ಜ್ಯೋತಿ ಮೇಡಮು ಇದ್ದಾರೆ, ರೋಟ್ರಿ, ಲಯನ್ಸು, ಪ್ರತಿಯೊಬ್ಬರು, ಈಗ ನೀವು ಮೀಡಿಯಾದವರು ಇರ್ಬೋದು, ಪ್ರತಿಯೊಬ್ಬರು ನಮ್ಗೆ ಸಹಕಾರ ಕೊಟ್ಟು ಈ ಚಿನ್ನದ ಹಬ್ಬ 50 ವರ್ಷ ಆಚರಿಸ್ಬೇಕಾದ್ರೆ ಒಬ್ಬೊಬ್ಬರು ಹೆಜ್ಜೆ ಮುಂದೆ ಇಟ್ಟು ನಮ್ಮನ್ನು ಮುಂದೆ ತಂದಿದ್ದೀರಾ. ಇದೇ ಥರ ಎಲ್ಲರ ಸಹಕಾರ ನಮಗೆ ಸದಾ ಇರಲಿ ಅಂತ ಅಮ್ಮ ಅಮ್ಮಾಜಿಯವ್ರ ಪರವಾಗಿ, ಆಶ್ರಮದ ಎಲ್ಲರ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಅನು ಅಕ್ಕ ಬಗ್ಗೆ ನಾವು ಹೇಳೋದೇ ಬೇಡ. ಅವರೆಲ್ಲ ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತಿರೋರು. ಅವರು ಎಲ್ಲನೂ ಕೂಡ ಎಷ್ಟು ನಿಷ್ಠೆಯಿಂದ ಮಾಡ್ತಾರೆ, ಎಲ್ಲರಿಗೂ ಪ್ರೋತ್ಸಾಹ ಮಾಡ್ತಾರೆ. ಅವರು actually one of my inspiration to get good marks in 10th standard. Actually she supported me all the way. ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನಾನು ಸಪ್ರೇಟಾಗಿ ಓದ್ತೀನಿ ಅಂದರೆ ನನಗೆ ಅದು ಅವಕಾಶ ಮಾಡಿಕೊಟ್ರು. ಅಕ್ಕ, ನಾನು ಇದೇ ಥರನೇ ಓದ್ತೀನಿ ಅಂತಂದರೆ, ಆಯ್ತು, ನೀನು ಹೆಂಗೆ ಬರುತ್ತೋ ಹಂಗೆ ಓದು ಅಂತ ಹೇಳಿದ್ರು. She has been there for me like that time. I am so grateful for that.
ಹಾಂ, ಬಿಂದುಶ್ರೀ.
ಡಾಕ್ಟರ್.
ಡಾಕ್ಟರ್ ಬಿಂದುಶ್ರೀ.